ಲಕ್ಷ್ಮೋ,
ಲೇ ಲೇ, ಟೈಮ್ ಆಯ್ತು ಲೇ. ಯಾವನವನು ನಿಂಗೆ ಏನು ಟೈಮೇ ಗೊತ್ತಾಗಲ್ಲ ನಿಂಗೆ ರಾಕೇಶ.
ಗುಡ್ ಮಾರ್ನಿಂಗ್. ಏನ್ ಮಾಡ, ನಾ ಮಲಿಕೊಂಡಿರ್ತೀನಿ, ಎದೊಳದ್ ಬೇಡವಾ?
ಹ್ಞೂ, ಎಬ್ಬ ಹ್ಞೂ ಎಬ್ಬಸಿ ಎಬ್ಬಸಿ ಸಾಕತ್ತೆ, ಜವಾಬ್ದಾರಿನೇ ಇಲ್ಲ, ಇನ್ನೇನು ಮಾಡ್ತೀಯ?
ಗುಡ್
ಇದೊಂದು ಬದುಕೆ, ಇದೊಂದು ಜನ್ಮವೇ.
ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಅನ್ನು.
ಹ್ಞೂ, ಆಯ್ತು, ಗುಡ್ ಮಾರ್ನಿಂಗ್, ಹೋಗು, ಟೈಮ್ ಆಯ್ತು.
ಯಾಕೆ ಬೆಳ್ ಬೆಳಗ್ಗೆ ರೈಸ್ ಆಗ್ಬಿಡಿ ಸಿಗಪಡೆ?
ಆರು ಗಂಟೆಯಿಂದ ನಿಂಗೆ ನಾವು ಎಬ್ಬಿಸ್ತಾ ಇರೋದು.
ನಮ್ಮ ಅಕ್ಕನೂ ರೈಸ್ ಆಗ್ಬಿಟ್ಟು ಆರು ಗಂಟೆಯಿಂದ ಎಂಟು ಗಂಟೆ ಆಗೋಯ್ತು ಆಗ್ಲೇ.
ಹಾಂ,
Karnataka, welcome back to my YouTube channel. Guys, ನಮ್ಮ ಅಕ್ಕ ಏನೋ ಕಾಲೇಜ್ ಹತ್ರ ಹೋಗ್ಬೇಕಂತೆ, ನಮ್ಮ ಅಕ್ಕನ ಡ್ರಾಪ್ ಮಾಡಕ್ ಹೋಯ್ತಾ ಇದ್ದೀನಿ ಗೈಸ್. ನಮ್ಮ ಅಕ್ಕನ ಡ್ರಾಪ್ ಮಾಡಿ ಬಂದೆ ಗೈಸ್, ಬಟ್ ನಮ್ಮ ಅಮ್ಮ ಯಾಕೋ ಬೈತಾವ್ರಿ. ಯಾಕೆ ಬೈತಾ ಇರೋದು
ಯಾಕೆ ಬೈತಾರ ಅಂದ್ರೆ ಬೇಗ ಎದ್ದೇಳಲ್ಲ, ಕೆಲಸ ಆಗೋದು ಬೇಡವಾ? ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಊಟ ಮಾಡೋದು ಬೇಡವಾ?
ಹಂಗೆ?
ಹ್ಞೂ,
ಏನ್ ಜವಾಬ್ದಾರಿ ಇಲ್ಲ ಹಂಗೆ ಹಿಂಗೆ ಅಂತ್ಯಾ?
ಜವಾಬ್ದಾರಿ ಇದ್ದರೆ ನೀನು ಎಷ್ಟು ಲೇಟಾಗಿ ಎದ್ದೇಳಲ್ಲ.
ಜವಾಬ್ದಾರಿ ಇಲ್ವಂತೆ ಗೈಸ್. ಈಗ ಜವಾಬ್ದಾರಿ ಎಲ್ಲ ತಗೊಂಬ,
ಆರು ಗಂಟೆ ಆರೂವರೆಯಿಂದ ಎಬ್ಬಿಸ್ತೀನಿ, ಎಂಟು ಗಂಟೆಗೆ ಎದ್ದಿದ್ಯಾ? ಕೆಳಗೆ ಮುಸ್ರೆ ಬಕೆಟ್ ಎತ್ಕೊಂಬ ಗೋಡ.
ಜವಾಬ್ದಾರಿ ಎಲ್ಲ ಇರಬಾರ್ದು ಗೈಸ್. ಸೀರಿಯಸ್ ಆಗೆಲ್ಲ ತಗೊಂಬಾರ್ದು ಲೈಫ್ನ, ಎಂಜಾಯ್ ಮಾಡ, ಎಂಜಾಯ್ ಮಾಡಬೇಕು.
ಸೀರಿಯಸ್
मजा आया।
ಎಲ್ಲ ಅದೇ ಕೆಲಸ ಆಗೋತದೆ, ಸುಮ್ಮನೆ ಧ್ಯಾನ ಮಾಡ್ತಾರೆ.
ನಮ್ಮಮ್ಮ ಬೈತಾರೆ ನೋಡ್ರಿ.
ಜೀವ ಕೊಟ್ಟವಳು ತುತ್ತು ಇಟ್ಟವಳು ಭೂಮಿ ಮೇಲೆ ಒಬ್ಬಳೇ.
ಹೆಂಗ್ ಗೊತ್ತಾ ಗೈಸ್, ಡೈಲಿ ರೈಸ್ ಮಾಡ್ತೀವಲ್ಲ, ಅದ್ರ ಗಂಜಿ ವೇಸ್ಟ್ ಮಾಡೋ ಬದಲು ಹಸು ಕೊಡೋಣ ಅಂತ ಹಸುಗೆ ಮೊಸರೆ ಥರ ಕೊಡ್ತೀವಿ
ಇರು ಇರು ಇರು.
ನೋಡ್ರಿ. ಅವ್ರು ಬಂದು ಕಾಯ್ಕೊಂಡು ಕೂತವ್ರೆ ಹಸು. ಇಂಥ ಒಳ್ಳೆ ಕೆಲಸ ಎಲ್ಲ ಅವಾಗ ಅವಾಗ ಮಾಡ್ತಾ ಇರೋದು.
ಕೆಳಗೆ ಸಿಂಕಾಗಿ ಇನ್ನ ಇದೈತೆ, ಸಾರೆಲ್ಲ ಐತೆ, ಸಾರು.
ಇದಕ್ಕೆ ಹಾಕ್ಬೇಕಾ?
ಹಾಂ,
ಹ್ಞೂ,
ಆಮೇಲೆ ಒಯ್ದು ಇನ್ನೊಂದು ಬಕೆಟ್ ಇಕ್ಕಿದ್ದೀನಿ, ಮತ್ತೆ ಎತ್ಕೊಂಡು ಲೇಟಾಗಿ ಇನ್ನೊಂದು ತನಕ.
ಯಾರು ಇರ್ತಾರೆ ಇಲ್ಲಿ?
ಆಂಟಿಗೆಲ್ಲ ಗೇಟ್ ತೆಗ್ದು ಆಮೇಲೆ ಬಾ.
ನಿಮಗೆ ಗಂಜಿ ಎಲ್ಲ ಕೊಡೋದು ಹಸುಗಳಿಗೆ. ಹೆಂಗೆ ಗೊತ್ತಾ ಗೈಸ್, ನಾವು ಯಾವಾಗಲೂ ಓಡಾಡಬೇಕಾದ್ರೆಲ್ಲ, ಈಚೆ ಓಡಾಡಬೇಕಾದ್ರೆಲ್ಲ ಒಂದು ಪಕ್ಕದ ಮನೆ ಚಿಕ್ಕ ಹುಡುಗ ಕಿಟಕಿಲಿ ನಿಂತ್ಕೊಂಡು ಮಾತಾಡ್ಸ್ತಾ ಇರ್ತಾನೆ ಗೈಸ್. ಅದೇ ಒಂದು ಖುಷಿ. ತೋರಿಸ್ತೀನಿ ಮನೆ ಹುಡುಗ ಯಾರು ಅಂತ. ಹಾಂ, ಏನು ತಿಂದೆ? ಏನು ತಿಂದೆ? ಹಾಂ, ಹೌದಾ? ಏನು ಸಮಾಚಾರ?
ಆಟ ಆಡಕ್ಕೆ ಹೋಗಿಲ್ವಾ?
ನಿನ್ಗೆ ಯಾಕೆ ಆಮೇಲೆ?
ಯಾಕೆ
ಓದ್ತೀನಿ.
ಅಂಗನವಾಡಿಗೆ ಹೋಗಲ್ವಾ? ಯಾಕೆ?
ಬೇಡವಂತೆ, ಒಂದೇ ಸರಿ ಸ್ಕೂಲಿಗೆ ಹೋಗ್ತಾರೆ ಅಂತ ಹೇಳಿ.
ಒಂದೇ ಸತಿ ಸ್ಕೂಲಾ?
ಹ್ಞೂ ಹ್ಞೂ ಅಂಗನವಾಡಿ ಊಟಗಳು ಇವ್ರಿಗಾಗಲ್ಲ.
ಒಂದನೇ ಕ್ಲಾಸು. ಹಾಂ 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 ಸೆಟ್ ಆಗಲ್ಲ.
ಅಂಗನವಾಡಿ ಊಟಗಳು ಇವ್ರಿಗೆ ಸೆಟ್ ಆಗಲ್ಲ. ಹೊಟ್ಟೆ ನೋವು ಬರ್ತೈತೆ ಅವ್ರಿಗೆ.
ಹ್ಞೂ
ಅವ್ರ ಅಪ್ಪನಿಗೆ ಹಂಗೆ ಆಯ್ತು ಹೋಗುವಂತೆ ಅದೇನು ಮಾಡ್ಕೊಡ್ತಾರಿಲ್ಲ, ಸೆಟ್ ಆಗಲ್ಲ ಇವ್ರಿಗೆ. ಅವ್ರಿಬ್ರಿಗೂ ಹಂಗೆ ಆಯಿತು. ಅದಕ್ಕೆ ಇವ್ನ ಹಾಕೋದು ಬೇಡ, ಒಂದೇ ಸಲ ಸ್ಕೂಲ್ಗೆ ಹಾಕ್ಬಿಡೋಣ ಅಂತ.
ಹ್ಞೂ ಬೇಡ, ಒಂದೇ ಸತಿ ಸ್ಕೂಲ್ ಸೇರಿಸ್ಬಿಡು. ಹ್ಞೂ ಬಾಯ್. ಹೆಂಗೆ ಗೊತ್ತಾ ಗೈಸ್, ಅಂಗಡಿ ಎಲ್ಲ ಮುಗೀತು. ಮುಗಿಸ್ಕೊಂಡು ವಾಪಸ್ ಮನೆ ಕಡೆಗೆ ಹೋಯ್ತಾ ಇದ್ದೀನಿ. ಬಟ್ ಏನು ಅಂದರೆ ಇವತ್ತೇನಿಲ್ಲ ಗೈಸ್, ಬಿಸ್ನೆಸ್ಸು ಅಷ್ಟಕ್ಕಷ್ಟೇ. ಜನ ಏನು ಗೈಸ್ ಹೇಳ್ತಾರೆ, ಬೇಜಾನ್ ಜನ ಹೇಳ್ತಾರೆ, ಅಯ್ಯೋ ಬರ್ತಾರೆ, ಖಾಲಿ ಮಾಡ್ಕೊಂಡು ಹೋಗ್ತಾರೆ, ಆರಾಮಾಗಿ ಎಲ್ಲ ಮುಗಿಸ್ಕೊಂಡು ಹೋಗ್ತಾರೆ, ಎಲ್ಲ ಮಾಡ್ಕೊಂಡು ಅಂತ. ಬಟ್ ಎಷ್ಟು ರಿಸ್ಕ್ ಇದೆ ಮಾಡೋದು ಅನ್ನೋದು ನಮಗೆ ಗೊತ್ತು ಗೈಸ್. ಜನಕ್ಕೇನೂ ಗೊತ್ತಾಗಲ್ಲ ಗೈಸ್, ಹೇಳ್ತಾರೆ. ಬೇರೆಯವ್ರು ಯಾರು ಬೇಡ ಗೈಸ್, ನಮ್ಮವರೇ ಸಾಕು ನಮ್ಗೆ ಹೇಳ್ತಾರೆ ಹಿಂಗೆ ಹಿಂಗೆ ಅಂತೆಲ್ಲ.
A few moments later.
ಗೊತ್ತಾ ಗೈಸ್, ಎಲ್ಲ ಮುಗಿಸ್ಕೊಂಬಂದ್ರು ನಮ್ಮಮ್ಮನ ಹತ್ರ ಕಿರಿಕ್ ಮಾಡ್ತಾರೆ. ಏನು ನಿನ್ ರೋಪು
ನಿನ್ಗ ಬಿಡಿಸ್ತೀನಿ ಗಾಚಾರ.
ಯಾಕೆ ಗಾಚಾರ ಬಿಡಿಸ್ತಿ?
ಹಾಂ, ಜಾಸ್ತಿ ಆಯ್ತು ನಿನಗೆ.
ಏನು ಜಾಸ್ತಿ ಆಯಿತು? ಇನ್ನೇನು ಹೇಳು ಕಿರಿಕು, ಎಷ್ಟು ಕೆಲಸ ಮಾಡ್ತೀನಿ ಅಷ್ಟೆಲ್ಲ ಮಾಡ್ರು ನೀನು.
ನಿನ್ಗೆಲ್ಲರಿಗಿನ ಟ್ರಿಬಲ್ ಮಾಡೋದು ನಾನು. ನಡಿ ತಿನ್ನು,
ಅಲ್ಲ, ಅಷ್ಟು ಕೆಲಸ ಮಾಡ್ರು ನೀನು ಅನ್ನೋದು ಬಿಡಲ್ವಲ್ಲ ನನ್ನ.
ಹೋಗೆಲ್ಲ ಕೆಲಸಕ್ಕೆ ಅಂಗಡಿ ಮಾಡ್ಕೊತೀನಿ ಹೋಗು. ಇವಾಗ ನೀ ಯಾಕೆ ಜಾಸ್ತಿ ಇದೆಯಲ್ಲ ನೋಡಿ ತಗಂತ್ಯ? ಹೌದು, ನಿಮ್ಮ ಅಪ್ಪನ ಮೇಲೆ ವಾದ ಮಾಡ್ತೀಯಲ್ಲ ನೀನು.
ಏ ಹ್ಞೂ, ವಾದ ಮಾಡ್ತೀನಿ ಏನು ಇವಾಗ? ವಾದ ಮಾಡೇ ಮಾಡ್ತೀನಿ ಏನೀಗ? ಏನು ಮಾಡ್ತೀಯ?
ಕೈ ಕಾಲು ಮುಟ್ಬಿಟ್ಟು ಮೂಲೆ ಕೊಂಡ್ಬಿಡ್ತೀನಿ.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಓಹೋ, ಈ ಥರನಾ ನಮ್ಮ ಹತ್ರ? ಅಷ್ಟೆಲ್ಲ ಮಾಡ್ರು ನೀವು ಕಿರಿಕ್ ಮಾಡೋದು ಬಿಡಲ್ವಲ್ಲ ನೀವು.
ಮನೆ ಮಗ ನೀನ್ ಮಾಡಿದ್ರೆ ನಾನು ಕಂಡೋರ್ ಬಂದ್ ಮಾಡ್ತಾರ ಹೊರಗಡೆ ನೋಡ, ರೋಡಿಗೆ ಹೋಗೋರೆಲ್ಲ ಬಂದ್ ಮಾಡ್ತಾರ.
ಮಾಡಿಸ್ಕೊ ಕಂಡೋರ್ ಹತ್ರ, ಯಾರು ಬೇಡ ಅಂತಾರೆ, ಮಾಡಿಸ್ಕೋ.
ಹಾ ಅದೇ ರೋಡಾಗ ಬಂದು.
ಗೈಸ್, ಹೋಗ್ಬೇಕಾದ್ರೆ ರೋಡಲ್ಲಿ ಸಕ್ಕತ್ತಾಗಿ ಆಕ್ಸಿಡೆಂಟ್ ಆಗಿ ತೋರಿಸ್ತೀನಿ ನೋಡಿ. ಒಳಗಡೆ ಇರೋರ್ಗೆ ಯಾರಿಗೂ ಏನೂ ಆಗಿಲ್ಲ. ಇನ್ನೊಂದು ಒಂದು ಕಾರ್ ಬಂದು ಈ ಕಾರಿಗೆ ಗುದ್ದಿರೋದು, ಆ ಕಾರ್.
ಇನ್ಸೂರೆನ್ಸ್ ಕ್ಲೇಮ್ ಆಯ್ತದ.
ಓಹೋ, ಸಾಕಾಗುದ್ದವ್ರೆ ಗೈಸ್. ಬಟ್ ಏನು ಅಂದರೆ ಒಳಗಡೆ ಇರೋರ್ಗೆ ಯಾರಿಗೂ ಏನೂ ಆಗಿಲ್ಲ.
ಹೊಸ ಬರ್ತಾವಲ್ಲ, ಇನ್ನ ಮೂರು ತಿಂಗಳಾಯ್ತು.
ಅಲ್ಲಿ ಗುದ್ದಿರೋದಕ್ಕೆ ಕಾರ್ ಬಂದು ಇಲ್ಲಿ ನಿಂತೈತೆ ಗೈಸ್.
ಹಾ.